SION kannada ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಪ್ರಮುಖವಾಗಿ ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಏನಂತಂದ್ರೆ, ಇವತ್ತು ಇಡೀ ದಿನ ಚರ್ಚೆ ಆಗಿದ್ದಂತಹ ವಿಷಯ RSS ನ ಮುಖ್ಯಸ್ಥ ಮೋಹನ್ ಭಾಗವತ್ ಒಂದು ಕೊಟ್ಟ ಹೇಳಿಕೆ. ಏನ್ ಹೇಳಿಕೆ ಕೊಟ್ಟರು? 75 ವರ್ಷ ಆದವ್ರಿಗೆ ಶಾಲು ಓದಿಸ್ತಾರೆ, ಹಾರ ಹಾಕ್ತಾರೆ, ಸೊ ನೀವು ಆಗ ಅವ್ರ ಸೈಡ್ಗೆ ಹೋಗ್ಬೇಕು ಅಂತ ಹೇಳಿ. ಸೈಡ್ಗೆ ಹೋಗ್ಬೇಕು ಅಂದ್ರೆ ಬೇರೆಯವ್ರಿಗೆ ಅಧಿಕಾರಕ್ಕೆ ಬರೋದನ್ನ ಬಿಡೋದಕ್ಕೆ ಬಿಟ್ಟು ನಿಮ್ ಸೈಡ್ಗೆ ಹೋಗ್ಬೇಕು ಅಂತ ಹೇಳಿ. ಸೊ ಈಗ ಸೈಡ್ಗೆ ಹೋಗುವಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರಿಗೆ. ಹಾಗೆ ನಮ್ಮ ರಾಜ್ಯದಲ್ಲಿ 75 ಅಲ್ಲ 80 ವರ್ಷ ಹತ್ತತ್ರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯ ಕೂಡ ಸೈಡ್ಗೆ ಹೋಗ್ಬೇಕು. ಮೋಹನ್ ಭಾಗವತ್ ಅವರ ಮಾತು. ಸೊ ಈ ಮಾತು ಕುರಿತಂತೆ ಕಾಂಗ್ರೆಸ್ ಕೂಡ ಟೀಕೆಯನ್ನ ಮಾಡಿದೆ. ಅವ್ರು ಏನ್ ಟೀಕೆ ಮಾಡಿದ್ದಾರೆ ಅಂತ ಹೇಳ್ತೀನಿ. ಆದ್ರೆ ಮೊದಲು ನಾವು ನೋಡ್ತಕ್ಕಂಥದ್ದು, ಮತ್ತು ನಿನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪನ್ನ ಗೋಧಿ ಮೀಡಿಯಾಗಳು ತಿರ್ಚಿದೋ ತಿರ್ಚಿದೋ ತಿರುಚಿದೋ ತಿರುಚಿದೋ ಅಷ್ಟರ ಮಟ್ಟಿಗೆ ತಿರ್ಚಿದೋ. ಕೆಲವರು ನಮ್ಮ ಓದುಗರು, ಓದುಗರು ಅಂತ ಹೇಳ್ತೀನಿ, ನೋಡುಗರು, ನಮ್ಮ ನೋಡುಗರು ಮತ್ತು ಓದುಗರು ಎಲ್ಲರೂ ನಮ್ಮ ಚಾನೆಲ್ನ ನೋಡಿ ಕೆಲವು ಬಹಳ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ. ಏನಂತಂದ್ರೆ ಇಂತಿಂತ ಪತ್ರಕರ್ತರ ಹೆಸರುಗಳನ್ನು ಹಾಕಿದ್ದಾರೆ. ಅವರೆಲ್ಲ ಬಿಜೆಪಿಯ ಚಮಚಗಳಲ್ಲ, ಬಿಜೆಪಿಯ ಸೌಟುಗಳು ಅಂತೇಳಿ. ಅಂದ್ರೆ ಚಮಚ ಅಂದ್ರೆ ಕಮ್ಮಿ ಆಗೋದು, ಸೌಟ್ ಅಂದ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ. ಸೌಟ್ ಅಂದ್ರೆ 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 ಜಾಸ್ತಿ ಮಟ್ಟದಲ್ಲಿ ನೀವ್ ಹೇಳಕ್ಕಿಂತ ಜಾಸ್ತಿ ಇದಾರೆ ಅವರು, ಬಿಜೆಪಿಯ ಚಮಚಗಳೆಲ್ಲ ಸೌಟುಗಳು ಅಂತೇಳಿ. ಸೊ ಈ ಸೌಟುಗಳು, ಹಂಡೆಗಳು, ಪಾತ್ರೆಗಳು ಏನಾದ್ರು ಸೌಂಡ್ ಮಾಡ್ಲಿ, ಏನು ಎಷ್ಟಾದ್ರು ಸೇವೆ ಮಾಡ್ಲಿ, ಆದ್ರೆ ನಾವು ಯಾರ ಚಮಚವೂ ಅಲ್ಲ, ಸೌಟು ಅಲ್ಲ. ನಾವು ಸಂವಿಧಾನ ಮತ್ತು ನಿಜವಾದ ಪತ್ರಿಕೋದ್ಯಮ ಮತ್ತು ನಮ್ಮ ಗುರಿ, ನಮ್ಮ ನೆಲೆ, ನಮ್ಮ ಉದ್ದೇಶ ಮತ್ತು ನಮ್ಮ ಮಾರ್ಗ ಎಲ್ಲ ಕೂಡ ಗಾಂಧಿ ಮಾರ್ಗ. ಸೊ ಗಾಂಧಿ ಮಾತ್ರ ನಮಗೆ ಆಧಾರ. ಇವತ್ತು ಈ ಎಲ್ಲ ಸುದ್ದಿಗಳ ನಡುವೆ ಗಾಂಧಿಯ ಜೀವನದ ಕತೆ ಅವರು ಓದ್ತಾ ಇದ್ದೆ, ಗಾಂಧಿಯ ಘಟನೆಗಳು, ಅವರನ್ನು ಮನ ಕಲಕಿದಂತಹ ಘಟನೆ. ಸೊ ಅದು ಕೂಡ ನಾನು ಇವತ್ತು ಕೊಡ್ತಾ ಇದ್ದೀನಿ ನಿಮ್ಗೆ ಕೆಲವು ಇನ್ಕ್ಲೂಸಿವ್ ಕೆಲವು ಮಾತುಗಳನ್ನ. ಅದರಲ್ಲಿ ಪ್ರಮುಖವಾಗಿ ನರೇಂದ್ರ ಮೋದಿ ಅವ್ರಿಗೆ ಏನಾಗಿದೆ, ಏನಾಗುತ್ತೆ ಅನ್ನೋದು ಒಂದು. ಇನ್ನೊಂದು ಕೊನೆಯದಾಗಿ ನಾವು ಈಗ ತರ್ತಕ್ಕಂಥದ್ದು ನಿನ್ನೆಯ ತೀರ್ಪಿನ ಕುರಿತಂತೆ ಇವತ್ತು ಕೂಡ ಚರ್ಚೆ ನಡೀತಾ ಇತ್ತು. ಕೆಲವು ಪತ್ರ ನಾ ಹೇಳಿದ್ನ, ಈ ಬಿಜೆಪಿಯ ಸೌಟು ಪತ್ರಕರ್ತರು, ಈ ಸೌಟು ಪತ್ರಕರ್ತರು ಇವತ್ತು ತಮ್ಮನ್ ತಾವು ಕ್ಲೀನ್ ಮಾಡ್ಕೋಬೇಕಾದಂತಹ ಅನಿವಾರ್ಯ ಸ್ಥಿತಿ ಕೂಡ ಬಂದಿತ್ತು. ಕೆಲವರು ಇವತ್ತು ಕೂಡ ಪ್ರೋಗ್ರಾಮ್ ಮಾಡ್ತಾ ಇದ್ರು. ಎನಿವೆ ಅವ್ರು ಏನಾರು ಮಾಡ್ಕೊಳ್ಳಿ, ಆದ್ರೆ ನಾವು ನಿಮ್ಗೆ ಹೇಳಂತದನ್ನ ಕರೆಕ್ಟ್ ಆಗಿ ಹೇಳ್ತೀವಿ. ಸದ್ಯ ನಮಗ್ ಬಹಳ ಖುಷಿ ಇರ್ತಕ್ಕಂಥದ್ದು ನಮ್ಮ ಇಷ್ಟು ನೋಡಿ ಪ್ರೋತ್ಸಾಹಿಸಿ ಕಮೆಂಟ್ ಮಾಡ್ತಕ್ಕಂಥದ್ದು ಬಹಳ ಖುಷಿಯಾದ ವಿಚಾರ. ಇನ್ನು ಕಮ್ ಟು the matter, ಒಂದು ನರೇಂದ್ರ ಮೋದಿ ಅವರಿಗೆ ಗೇಟ್ ಪಾಸ್ ಕೊಡೋದಕ್ಕೆ ರೆಡಿ ಆಗಿದೆ. ಯಾರು? RSS ready ಆಗಿದೆ. ಯಾಕೆಂದ್ರೆ ಬಿಜೆಪಿಯ ಆತ್ಮ, ಜೀವ, ಜೀವಾಳ ಎಲ್ಲವೂ ಕೂಡ RSS. Jana Sangh Jana Sangh ಅಂತಿತ್ತು RSS, ನಂತರ ಈ ಜನಸಂಘವೇ ಬಿಜೆಪಿ ಆಯ್ತು. ಸೊ ಈ RSS ನ ಒಬ್ಬ ಕಾರ್ಯಕರ್ತ, RSS ನ ಕಾರ್ಯಕರ್ತ ಪ್ರಧಾನಿ ನರೇಂದ್ರ ಮೋದಿ. ಸೊ ಇವ್ರಿಗೆ ಇವತ್ತು ಸೂಚನೆ ಕೊಡ್ತಾ ಇದ್ದಾರೆ, 75 ವರ್ಷ ಆಯ್ತು, ನಿವೃತ್ತಿ ಆಗಿ, ರಿಟೈರ್ಡ್ ಆಗಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ದೊಡ್ಡ ಮಟ್ಟದ ಒಂದು, ಬಹಳ ದೊಡ್ಡ ಮಟ್ಟದ ಒಂದು ಮಾತು. ಸೊ ಈ ಮಾತಿಗೆ ಪ್ರತಿಪಕ್ಷಗಳು ಕೂಡ ಎಲ್ಲ ಟೀಕೆಯನ್ನ ಮಾಡ್ತಾ ಇದಾವೆ. ಸಮಯ ಬಂದಿದೆ, ನೀವು ಹೋಗ್ಬೇಕು ಅಂತ. ಏನು ಅಲ್ಲಿ RSS ನ ಸಿದ್ಧಾಂತ ಪ್ರತಿಪಾದಕ ಮಾಡ್ತಕ್ಕಂಥ ಮೊರಾಪಂತ್ ಪಿಂಗ್ಲೆ ಅವರ ಪುಸ್ತಕ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ 75 ವರ್ಷ ತುಂಬಿದ ತಕ್ಷಣ ಅಧಿಕಾರನ ಕೆಳಗಿಳಿಬೇಕು, ಬೇರೆಯವರಿಗೆ ದಾರಿ ಮಾಡಿಕೊಡ್ಬೇಕು ಅಂತ ಹೇಳಿ ಮೋಹನ್ ಭಾಗವತ್ ಹೇಳಿದ್ರು. ಮೋಹನ್ ಭಾಗವತ್ ಇಲ್ಲಿ ಏನು ವೈರುಧ್ಯ ಚೋದ್ಯ ಅಂದ್ರೆ ಮೋಹನ್ ಭಾಗವತ್ ಅವ್ರಿಗೂ ಕೂಡ 75 ವರ್ಷ ತುಂಬ್ತಾ ಇದೆ. ಸೊ ಅವರು ಕೂಡ ರಿಟೈರ್ಡ್ ಆಗ್ಬೇಕು. ನರೇಂದ್ರ ಮೋದಿಗೂ ಮತ್ತು ಮೋಹನ್ ಭಾಗವತ್ಗೂ ಕೇವಲ 11 ದಿನ ಅಷ್ಟೇ ಡಿಫ್ರೆನ್ಸ್. ಸೊ ಈ 11 ದಿನದಲ್ಲಿ ಮೊದಲು ಸ್ಟೆಪ್ ಡೌನ್ ಆಗ್ಬೇಕಾಗಿರೋದೇ ಮೋದಿ, ನಂತರ ಮೋಹನ್ ಭಾಗವತ್. ಮೋಹನ್ ಭಾಗವತ್ ಆಗ್ತಾರೋ ಬಿಡ್ತಾರೋ, ಆದ್ರೆ RSS ಮಾತ್ರ ಹೇಳ್ತಾ ಇದೆ ನೀವು ಇಳಿಬೇಕು ಅಂತ. ಯಾಕಂದ್ರೆ 75 ವರ್ಷಕ್ಕೆ ಬಿಜೆಪಿಯಲ್ಲಿ ಸಾಲು ಸಾಲಾಗಿ ನಾಯಕರನ್ನ ಮನೆ ಕಳಿಸಿದ್ರು. ಸೊ ಆ ಮನೆ ಕಳಿಸೋ ಕೆಲಸವನ್ನ ಮಾಡಿದ್ದೇ ಪ್ರಧಾನಿ ನರೇಂದ್ರ ಮೋದಿ. 75 ವರ್ಷ ಅನ್ನೋ ನಿಯಮಾವಳಿಯನ್ನ ಹೆಚ್ಚು ಚಾಲ್ತಿಗೆ ತಂದಿದ್ದು ಮತ್ತು ಅದನ್ನ ಪಾಲಿಸಿ ತಮಗೆ ಆಗದವರ, ತಮಗೆ ಅಡ್ಡಿಯಾಗಿದ್ದಂತ ಎಲ್ಲ ನಾಯಕರನ್ನ ಮನೆ ಕಳಿಸಿ ಮಂಚದ ಮೇಲೆ ಮಲಗಿಸಿ ಅವ್ರಿಗೆ ಅಲ್ಲೇ ಅವರ ಜೀವನವೂ ಕೂಡ ಮುಗಿದು ಹೋದಂತ ಘಟನೆ ಕೂಡ ನಮ್ಮ ಮುಂದೆ ಇದೆ. ಈಗ ನಾವು ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೊನೆಗಾಲ ಬಂದಿದೆ. ಸೊ ಈ ಕೊನೆಗಾಲ ಅಂದ್ರೆ ಇದು ನೆಗೆಟಿವ್ ಆಗಿ ತಗೋಬೇಡಿ, ಅಂದ್ರೆ ಇವ್ರ ಟರ್ಮ್, ಇವರ ಒಂದು ರಾಜಕೀಯದ ಟರ್ಮ್ ಕೊನೆಗಾಲ ಬಂದಿದೆ. ಈ ಕೊನೆಗಾಲ ಇದಕ್ಕೆ ಅಂತಿಮ ಒಂದು ಚರಮಗೀತೆಯನ್ನ ಹಾಡ್ತಾ ಇರ್ತಕ್ಕಂಥದ್ದು RSS ನ ಮುಖ್ಯಸ್ಥ ಮೋಹನ್ ಭಾಗವತ್. ಈ ಮೋಹನ್ ಭಾಗವತ್ ಅವರು ಹೇಳ್ತಾ ಇರ್ತಕ್ಕಂಥ ಮಾತು, ಈ ಮಾತನ್ನ ಇಲ್ಲಿ ಬಹಳ ಸೀರಿಯಸ್ ಆಗಿ ತಗೋಬೇಕಾಗಿದೆ. ಈ ಒಂದು ಈ ಪುಂಗ್ಲಿ ಅಂತ ಹೇಳ್ತಾರೆ, ಪುಂಗ್ಲಿ ಅದು ಪಿಂಗ್ಲೆ, ಅದು ಪಿಂಗ್ಲೆ ಅವರ ಪುಸ್ತಕ ಬಂದಂತ ಸಂದರ್ಭದಲ್ಲೇ ಅವ್ರು ಹೇಳಿದನ್ನ ಏನು ಮೊರಾಪಂತ್ ಪಿಂಗ್ಲೆ ಹೇಳಿದ್ದನ್ನೇ ಇವರು ಸ್ಮರಿಸ್ತಾರೆ ಆ ಪುಸ್ತಕದಲ್ಲಿ. ಮೊರಾಪಂತ್ ಪಿಂಗ್ಲೆ ಹೇಳಿದ್ದನ್ನ LK ಇವರು ಯಾಗ ಇದಕ್ಕೆ ಇವತ್ತು ಮಾತನಾಡಿದಂತಹ ರಾಜ್ಯಸಭಾ ಸದಸ್ಯ ಶಿವಸೇನೆಯ ಇವರು ಉದ್ಧವ್ ಠಾಕ್ರೆ ಬಣದ ಸಂಸದ ಸಂಜಯ್ ರಾವತ್ ಹೇಳ್ತಾರೆ, LK Advani, Murali Manohar Joshi, Jaswant Singh ಹೀಗೆ ಎಲ್ಲ ಪ್ರಮುಖ ನಾಯಕರಿಗೆ 75 ವರ್ಷ ತುಂಬಿತು, ನೀವು ತಕ್ಷಣ ನಿವೃತ್ತರಾಗಿ ಅಂತ ಅವ್ರ ಎದೆ ಮೇಲೆ ಕೂತ್ಕೊಂಡು ಅವರ ಮನೆ ಕಳಿಸಿದವ್ರು ಯಾರು ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ. ಈಗ ಅದೇ ನಿಯಮ ಅವ್ರಿಗೆ ಅನ್ವಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಮೋಹನ್ ಭಾಗವತ್. ಸೊ ಇದನ್ನ ನಿಜವಾಗ್ಲೂ ಮೋದಿ ಅನ್ವಯಿಸ್ತಾರ, ಇದನ್ನ ಅವರು ರಿಟೈರ್ಡ್ ಆಗ್ತಾರ ಅಂತ ಕೇಳಿ ಪ್ರಶ್ನೆ ಕೇಳ್ತಾರೆ. ಪ್ರಧಾನಿಯಾಗಿ 10 ವರ್ಷದಲ್ಲಿ ಒಮ್ಮೆಯೂ ಭೇಟಿ ನೀಡದ ಮೋದಿ ಕಳೆದ ವರ್ಷ ನಾಗ್ಪುರ RSS ಕಚೇರಿಗೆ ಹೋಗಿದ್ರು. ಅದು ನಿವೃತ್ತಿಯ ಚರ್ಚೆಗೆ ಇದ್ದಿರಬಹುದು, ಆದ್ರೆ ಅಂತ ಚರ್ಚೆ ನಡೆದಿಲ್ಲ ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ತಾ ಇದ್ರು. ಬಿಜೆಪಿ ಸಂವಿಧಾನದಲ್ಲಿ ನಿವೃತ್ತಿಯ ಪ್ರಸ್ತಾಪವೇ ಇಲ್ಲ, ಆ ರೀತಿ ಯಾವುದೇ ಒಂದು ಕಾನೂನು ಇಲ್ಲ ಅಂತ ಹೇಳಿ ಅಮಿತ್ ಶಾ ಹೇಳಿದ್ರು 2023ರಲ್ಲಿ. ಎಲ್ಲರನ್ನು ಮನೆ ಕಳಿಸೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ಅಮಿತ್ ಶಾ. ಆದ್ರೆ ಮೋದಿ ವಿಷಯ ಬಂದಾಗ ಮೋದಿಗೆ ಅಂತ ಕಾನೂನು ಅನ್ವಯಿಸಲ್ಲ. ಮೋದಿ ಕಾನೂನು ಅವರು, ಯಾಕೆಂದ್ರೆ ಅವ್ರು ಮಾನವನೇ ಅಲ್ಲ, ಅವರು ದೇವ ಮಾನವ, ದೇವರವರು. ಸೊ ಹಂಗಾಗಿ ದೇವ್ರ ಕಾನೂನು ದೇವರ, ಸಾರಿ, ಮನುಷ್ಯರ ಕಾನೂನು ದೇವ್ರಿಗೆ ಅನ್ವಯಿಸಲ್ಲ. 2029ರ ನರೇಂದ್ರ ಮೋದಿ ಅವರೇ ಪ್ರಧಾನಿ ಆಗ್ತಾರೆ. ನಿವೃತ್ತಿಯ ಚರ್ಚೆ ಊಹಾಪೋಹಗಳು, ಇದು ನಿಜ ಅಲ್ಲ, ಇಂಥ ಸುಳ್ಳುಗಳಿಂದ ಇಂಡಿಯಾ ಬಣ ಗೆಲುವು ಸಾಧಿಸಕ್ ಆಗಲ್ಲ ಅಂತ ಹೇಳಿ ಒಂದು ಹೇಳಿದ್ರು. ಯಾರು? ಅಮಿತ್ ಶಾ ಹೇಳಿದ್ರು. ಇದನ್ನ ಮೋಹನ್ ರಾವತ್ ಇದನ್ನ ನೆನಪಿಸ್ತಾರೆ. ಇನ್ನು ಕಾಂಗ್ರೆಸ್ನ ಮುಖಂಡ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ರು ಏನಂದ್ರೆ, ಆಚರಣೆಗೆ ತಾರದ ಬೋಧನೆ ಸದಾ ಅಪಾಯಕಾರಿ. ಮಾರ್ಗದರ್ಶಕ ಮಂಡಳ 75 ತುಂಬಿದವರಿಗೆ ಕಡ್ಡಾಯ ನಿವೃತ್ತಿ ಎಂಬ ನಿಯಮವನ್ನು ತಂದಿದೆ. ಆದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ನಿಯಮಕ್ಕೆ ತಿಲಾಂಜಲಿ ನೀಡಿರುವ ಸ್ಪಷ್ಟ ಚಿತ್ರಣ ಇದೆ. ಸೊ ಇಲ್ಲಿ ಯಾವುದೇ ಒಂದು ಚಿತ್ರಣ ಇಲ್ಲ ಅವ್ರಿಗೆ ಒಂದು ರಕ್ಷಣೆ ಸಿಗ್ತಕ್ಕಂಥದ್ದು. ಆದ್ರೂ ಕೂಡ ಅಲ್ಲಿ ಬಿಸ್ನೆಸ್ ಅನ್ನ ಶುರು ಮಾಡಲಾಗಿದೆ. ಇನ್ನು ಕಾಂಗ್ರೆಸ್ನ ಮುಖಂಡ ಹೇಳೋ ಪ್ರಕಾರ ಅದರ ಪ್ರಸ್ತುತ ಪರಿಸ್ಥಿತಿಯಲ್ಲಿ ತಿಲಾಂಜಲಿ ನೀಡಿರ್ತಕ್ಕಂಥ ಸ್ಪಷ್ಟ ಚಿತ್ರಣ ಇದೆ. ದೇಶಕ್ಕೆ ಅಚ್ಚೇ ದಿನ ಬರಲಿ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಅಂದ್ರೆ ಇವತ್ತು ನರೇಂದ್ರ ಮೋದಿ ತೊಲಗಿ ತೊಲಗಿ ಅಂದ್ರೆ ಹೋಗಿ ಅವ್ರ ಜಾಗದಲ್ಲಿ ಇನ್ನೊಬ್ರು ಬರ್ತಕ್ಕಂತಾರೆ. ಸೊ ಅವ್ರು ಯಾರು ಬರ್ತಾರೆ ಅಂತ ಹೇಳಿ RSS decide ಮಾಡುತ್ತೆ ಅಂತ ಹೇಳಲಾಗ್ತದೆ. ನಿವೃತ್ತಿಯ ನಂತರ ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ 2 ದಿನಗಳ ಹಿಂದೆ ಅಮಿತ್ ಶಾ ಹೇಳಿದ್ರು. ಅವರ ಕೊಟ್ಟ ಹೇಳಿಕೆ ನಂತರವೇ ಮೋಹನ್ ಭಾಗವತ್ ಅವರ ಹೇಳಿಕೆ ಬಂದಿರತಕ್ಕಂಥದ್ದು ಬಹಳ ಇಂಟ್ರೆಸ್ಟಿಂಗ್. ಏನ್ ಹೇಳಿದ್ರು ಅಮಿತ್ ಶಾ ನೋಡಿ, ಅಮಿತ್ ಶಾ ಏನ್ ಹೇಳಿದ್ರು ಅಂದ್ರೆ, ನನಗೆ ನಿವೃತ್ತಿ ಆಗುತ್ತೆ, ನಿವೃತ್ತಿಯಾಗ ನಾನು ವೇದ ಅಧ್ಯಯನ ಮಾಡ್ತೀನಿ, ಉಪನಿಷತ್ತುಗಳ ಅಧ್ಯಯನ ಮಾಡ್ತೀನಿ ಮತ್ತು ಸಾವಯವ ಕೃಷಿ ಮಾಡ್ತೀನಿ, ಸಾವಯವ ಕೃಷಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ 1950ರ ಸೆಪ್ಟೆಂಬರ್ 17ನೇ ತಾರೀಕು ನರೇಂದ್ರ ಮೋದಿ ಜನಿಸಿದ್ರು. ಮೋಹನ್ ಭಾಗವತ್ ಅವರು ಅದೇ ವರ್ಷ 11ನೇ ತಾರೀಕು ಜನಿಸಿದ್ದಾರೆ. ಇಬ್ಬರಿಗೂ ಸೆಪ್ಟೆಂಬರ್ 11, ಇವರು ಸೆಪ್ಟೆಂಬರ್ 17, ಇವರು ಸೆಪ್ಟೆಂಬರ್ 11. ಇಬ್ಬರಿಗೂ ಒಂದೇ ಸೆಪ್ಟೆಂಬರ್ ನಲ್ಲಿ 75 ವರ್ಷಗಳು ತುಂಬ ಪೂರ್ಣಗೊಳ್ತಾ ಇದೆ. ಸೊ ಈ ಪೂರ್ಣಗೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವು ಅತ್ಯಂತ ಮಹತ್ವವನ್ನು ಪಡ್ಕೊಂಡಿದೆ. ಇಲ್ಲಿ ಈ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ನಾವು ನೇರವಾಗಿ ಹಂಚ್ಕೋಬೇಕಾದ ಸಂದರ್ಭ ಬರುತ್ತೆ. ಇಲ್ಲಿ ಚುನಾವಣೆಯನ್ನ ಚುನಾವಣೆಯ ಆಯೋಗನ ಕುರಿತಂತೆ ನಾನು ಮುಂದೆ ಕೊಡೋದು, ಅದಕ್ಕೆ ಮುಂಚೆ ನಾವಿಲ್ಲಿ ಗಮನಿಸ್ತಕ್ಕಂಥದ್ದು ಈ ಒಂದು ಹೇಳಿಕೆ. ಈ ಹೇಳಿಕೆನ ಕಾಂಗ್ರೆಸ್ ಕೂಡ ಇವತ್ತು ಕುಟುಕಿದೆ. ನಮ್ಮ ನರೇಂದ್ರ ಮೋದಿ ಅವರನ್ನು 75 ವರ್ಷ ಆದ್ಮೇಲೆ ಯಾರ್ಯಾರು ನಿವೃತ್ತಿ ಆಗ್ಬೇಕು ಅಂತ ಹೇಳ್ತಾರೆ. ವಿದೇಶ ಪ್ರವಾಸ ಮುಗಿಸಿ ಬಂದಂತಹ ನರೇಂದ್ರ ಮೋದಿ ಅವರಿಗೆ RSS gift ಅನ್ನ ಕೊಟ್ಟಿದೆ ಅಂತ ಹೇಳ್ತಾ ಇದೆ. ಭಾಗವತ್ ಅವರ ಹೇಳಿಕೆ ಒಳ್ಳೆ ಸುದ್ದಿನೇ ಆಗಿದೆ. ಭಾಗವತ್ ಮತ್ತು ಮೋದಿ ಇಬ್ಬರಿಗೂ ಕೂಡ 75 ವರ್ಷ ತುಂಬ್ತಾ ಇದೆ. ಹೀಗಾಗಿ ಅವರು ದೇಶ ಮತ್ತು ಸಂವಿಧಾನಕ್ಕೆ ಒಳ್ಳೆಯ ಮಾರ್ಗದರ್ಶನ ಕೊಡೋದಕ್ಕೆ ಇಬ್ಬರು ಅರ್ಹರು, ಇಬ್ರು ನೀವು ಮನೆಗೆ ಹೋಗಿ ಅಂತ ಹೇಳೋ ರೀತಿಯಲ್ಲಿ ಮಾತನಾಡ್ತಾರೆ. ಏನು ಮೊರಾಪಂತ ಪಿಂಗ್ಲೆ RSS ನ ಏನು ನಾಯಕರು, ಅವರು ಒಂದು ಹೇಳಿಕೆಯನ್ನೇ ಇಲ್ಲಿ ದಾಖಲಿಸಿಕೊಂಡು ಇಲ್ಲಿ ಪ್ರಮುಖ ಆಧಾರವಾಗಿ ಇಟ್ಕೊಂಡು ಮಾತನಾಡಲಾಗ್ತಾ ಇದೆ. ನಿಮ್ಗೆ 75 ವರ್ಷ ತುಂಬ ಶಾಲು ಹೊತ್ಸಿದ್ರೆ, ಹಾರ ಹಾಕಿದ್ರೆ ನಿಮ್ಗೆ ರಿಟೈರ್ಡ್ ಆಗಿದೆ, ಮನೆಗೆ ಹೋಗಿ ಅಂತ ಹೇಳ್ತಾ. ಸೊ ಮನೆಗೆ ಹೋಗಿ ರೆಡಿಯಾಗಿ ಪ್ರಶಸ್ತಿ ಜೀವಿ ಯಾರು ಅಂದ್ರೆ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರು. ಬರೀ ಎಲ್ಲಾ ದೇಶಗಳಿಗೆ ಹೋಗೋದು, ಒಂದು ಸೇವೆ ಅಥವಾ ಪ್ರಶಸ್ತಿಯನ್ನ ಕುತ್ತಿಗೆಗೆ ಹಾಕೊಂಡು ಅಥವಾ ಇದೇ ಪ್ರಶಸ್ತಿ ಅಂತ ಹೇಳಿ ಬರೋ ಹಾಗೆ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಇಲ್ಲಿ ಪ್ರಮುಖವಾಗಿ ಇದು ಅಲ್ಲದೆ ನಾವು ಅಂದ್ರೆ ಕಾಂಗ್ರೆಸ್ ಏನು ಟೀಕೆ ಮಾಡ್ತಾ ಇದೆ, ಈ ಎಲ್ಲಾ ಟೀಕೆಗಳ ನಡುವೆ ನಾವು ಮುಖ್ಯವಾಗಿ ಗಮನಿಸಬೇಕಾದ ಏನಂತಂದ್ರೆ, ಇವತ್ತು ಕಾರ್ಪೊರೇಷನ್ಗಳ ಒಂದು ನೀತಿಯಿಂದ ರೈತರು ಭೂಮಿ ಕಳ್ಕೊತಾ ಇದ್ದಾರೆ, ಕಾರ್ಪೊರೇಟ್ ಸೆಕ್ಟರ್ ಇಂದ. ಸೊ ಇಂಥ ಸಂದರ್ಭದಲ್ಲೇ ಈ ನಿನ್ನೆ ಸುಪ್ರೀಂ ಕೋರ್ಟ್ ನ ಮಾತುಗಳನ್ನ, ಸುಪ್ರೀಂ ಕೋರ್ಟ್ ಹೇಳಿಕೆಗಳನ್ನ ತಿರುಚಿದ ಗೋಧಿ ಮೀಡಿಯಾಗಳು ಕೂಡ ಈ ದೇಶದ ನಂಬರ್ 1 ಶತ್ರುಗಳು. ಗೋಧಿ ಪತ್ರಕರ್ತರು ಕೂಡ ಈ ದೇಶದ ನಂಬರ್ 1 ಶತ್ರುಗಳು. ಸೊ ಸುಪ್ರೀಂ ಕೋರ್ಟ್ ನ ಚರ್ಚೆ ಆಗದೇನೆ ಇರ್ತಕ್ಕಂಥ ವಿಷಯ, ಪ್ರಶ್ನೆ ಕೇಳದೇ ಇರ್ತಕ್ಕಂಥ ಪ್ರಶ್ನೆಗಳನ್ನ ತಮ್ಮ ಮುಂದೆ ಹಾಕೊಂಡು, ಸೊ ಇಲ್ಲಿ ಕೆಲವೇ ಕೆಲವು ವಸ್ತುಗಳನ್ನ ಕೊಂಡ್ಕೊಳ್ಳೋಕೆ ಅಥವಾ ಅವುಗಳನ್ನ ವಿಲೇವಾರಿ ಮಾಡಕ್ಕಾಗದೆ ಒದ್ದಾಡ್ತಾ ಇರ್ತಕ್ಕಂಥ ಅನ್ನೋ ರೀತಿಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ. ಆಚರಣೆಗೆ ತಾರದ ಬೋಧನೆ ಸದಾ ಅಪಾಯಕಾರಿ, ಮಾರ್ಗದರ್ಶಕ ಮಂಡಳ 75 ತುಂಬರಿಗೆ ಕಡ್ಡಾಯ ನಿವೃತ್ತಿ ಅಂತಂದ್ರೆ ಅದರ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅದಕ್ಕೆ ತಿಲಾಂಜಲಿ ಕೊಡ್ಲಾಗ್ತಾ ಇದೆ ಅಂತ ಕೂಡ ಹೇಳ್ತಾರೆ. ಆದ್ರೆ ನಾವು ಇಲ್ಲಿ ಈ ಒಂದು ನರೇಂದ್ರ ಮೋದಿಯವರ ಸೀಟನ್ನ ಬಿಟ್ಟು ಅವರು ರಾಜೀನಾಮೆ ಕೊಡ್ತಾರಾ ಅಥವಾ ಏನಿದೆ ಹಾಗೇನೆ ಹೊರಗಡೆ ಓಡಾಡ್ಕೊಂಡಿರ್ತಾರ ಅನ್ನೋದು ಕೂಡ ಇಲ್ಲಿ ತೀರ್ಮಾನ ಆಗುತ್ತೆ. ಮುಖ್ಯವಾಗಿ ರಾಷ್ಟ್ರೀಯತೆ, ರಾಷ್ಟ್ರೀಯವಾದ ಅನ್ನೋ ವಾದವನ್ನು ಇಟ್ಕೊಂಡು RSS ನ ಕಾರ್ಯಕರ್ತರಾಗಿದ್ದ ನರೇಂದ್ರ ಮೋದಿ ಮುಂದೆ ಬಂದರು. ಹಾಗೆ ಮುಸ್ಲಿಮರನ್ನ ಹೊರತಾಗಿಸಿ ಹಿಂದುತ್ವವನ್ನು ಪ್ರತಿಪಾದಿಸೋದಕ್ಕೆ ಮೋದಿ ತಮ್ಮನ್ನ ತಮ್ಮ ಅಂಬಾಸಿಡರ್ ಮಾಡ್ಕೊಂಡ್ರು. ಹಾಗೆ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಈ ಒಂದು ಎರಡನ್ನು ಸಾಧಿಸೋದಕ್ಕೆ ಕ್ರೋನಿ ಕ್ಯಾಪಿಟಲಿಸ್ಟ್ಗಳನ್ನ ತಮ್ಮದಾಗಿ ವ್ಯವಸ್ಥೆಯನ್ನ ಮಾಡ್ಕೊಂಡ್ರು. ಅಂದ್ರೆ ಚುನಾವಣಾ ಆಯೋಗದ ಗಲಾಟೆ ನಡುವೆನೆ, ಈ ಒಂದು ಗಲಾಟೆ ಅಂದ್ರೆ ಅಧಿಕಾರದ ಗದ್ದುಗೆ ಗಲಾಟೆ ಬಹಳ ಜೋರಾಗಿದೆ. ಮತ್ತೆ ಮಾಧ್ಯಮ, ಗೋಧಿ ಮೀಡಿಯಾಗಳು ಮತ್ತು ವಾಟ್ಸಪ್ ಮೂಲಕ ಸುಳ್ಳನ್ನೇ ಸತ್ಯ ಮಾಡ್ತಕ್ಕಂಥ ತಾಕತ್ತು ಇವತ್ತು ಬಿಜೆಪಿ ಆಗಿದೆ. ಸೊ ಅಂತ ಪ್ರಯತ್ನವನ್ನ ಇಲ್ಲಿ ಮಾಡ್ತಾ ಇಲ್ಲ. ಆದ್ರೆ ರಾಹುಲ್ ಗಾಂಧಿ ಏನು ಹೇಳ್ತಾ ಇದ್ದಾರೆ ಕೆಲವರಿಂದ, ಮಹಾರಾಷ್ಟ್ರ ಚುನಾವಣೆಯಲ್ಲಿ 1 ಕೋಟಿ ಮತದಾರರನ್ನ ಸೇರಿಸಲಾಗಿದೆ. ಈ 1 ಕೋಟಿ ಮತದಾರರನ್ನ ಹೇಗೆ ಸೇರಿಸಿದ್ರು, ಅವ್ರು ಯಾರವರು, ಹೇಗೆ, ಮತ್ತೆ ಅವ್ರಿಗೆ ಏನು ಆಹಾರ ಏನು, ಏನಾಗಿದೆ, ಯಾವ ವ್ಯವಸ್ಥೆ ಆಗಿದೆ ಅಂತ ಕೂಡ ಅಲ್ಲಿ ಹೇಳ್ತಾರೆ. ಇಲ್ಲಿ ಅಮಿತ್ ಶಾ ಹೇಳ್ಕೊಟ್ಟಂತ ಹೇಳಿಕೆ ನಾವು ಗಮನಿಸ್ತಾ ಹಾಗೇನೆ ನಾವು ನೋಡ್ಬೇಕಾದ ಏನಂತಂದ್ರೆ, ಒಂದು ಇಲ್ಲಿ ರಾಹುಲ್ ಗಾಂಧಿ ಕೇಳ್ತಾ ಇರ್ತಕ್ಕಂಥ ಪ್ರತಿ ಭಾಷಣದಲ್ಲವರು ಗುಜರಾತ್ ಚುನಾವಣೆ ಆಗ್ಲಿ, ಮಹಾರಾಷ್ಟ್ರ ಚುನಾವಣೆ ಆಗ್ಲಿ ಮತ್ತು ಯಾವುದೇ ಒಂದು ಪ್ರಮುಖ ವಿಷಯಗಳ ಕುರಿತಂತೆ 75 ವರ್ಷದ ನಿವೃತ್ತಿ ಅನ್ನೋ ವಿಷಯ ಇಟ್ಕೊಂಡೇನೆ ನಾವು ಮುಖ್ಯವಾಗಿ ಗಮನಿಸಬೇಕಾದಂಥದ್ದು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶಾತ್ಮಕ ಸಲಹೆ. ಇದು ಆದೇಶ ಅಲ್ಲ, ಬರೀ ಸಲಹೆ ಕೊಟ್ಟಿರೋ ನಾವೇನ್ ಕೇಳ್ಬೇಕು ಅಂತಿಲ್ಲ, ಏನು ಕೇಳ್ಬೇಕಾಗಿಲ್ಲ ಅಂತ ಹೇಳಿ ಕೆಲವು ಗೋಧಿ ಮೀಡಿಯಾಗಳು ಸುದ್ದಿ ಮಾಡ್ತಾ ಇದಾವೆ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಇದು ಆದೇಶಾತ್ಮಕ ಸಲಹೆ. ಆದೇಶಾತ್ಮಕ ಸಲಹೆ ಯಾವ ಯಾವ ಮಗುವಿಗೆ ತಲೆ ಅಥವಾ ತಲೆ ಒಂದು ಸಮಸ್ಯೆ ಉಳಿದಂತೆ ಆದೇಶಾತ್ಮಕ ಸಲಹೆಗಳನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ವಿಷಯಗಳಿದ್ದಾಗ ಸುಪ್ರೀಂ ಕೋರ್ಟ್ ಇಲ್ಲಿ ಒಂದು ಮಧ್ಯ ಪ್ರವೇಶ ಮಾಡ್ತಕ್ಕಂಥ ಸಾಧ್ಯತೆ. ಅಂದ್ರೆ ಒಟ್ಟಾರೆ ಇಲ್ಲಿ ಜಸ್ಟಿಸ್ ಪ್ರಕಾರ ಅವ್ರೇನ್ ಹೇಳ್ತಾರೆ, ನೀವು Aadhaar card, voter ID ಮತ್ತು ರೇಷನ್ ಕಾರ್ಡ್ ಈ ಮೂರನ್ನು ಕನ್ಸಿಡರ್ ಮಾಡ್ಬೇಕು. ಈ ಮೂರನ್ನು ನೀವು ಕನ್ಸಿಡರ್ ಮಾಡ್ಬೇಕು. ಒಟ್ಟಾರೆ 11 ಡಾಕ್ಯುಮೆಂಟ್ಗಳನ್ನ ನೀವು ಕನ್ಸಿಡರ್ ಮಾಡ್ಬೇಕು ಅಂತ ಹೇಳ್ತೀವಿ. ಇಲ್ಲಿ ಇನ್ನೊಂದು ಚೋದ್ಯ ಏನು ಅಂತಂದ್ರೆ, ರೇಷನ್ ಕಾರ್ಡ್ ಮಾಡಕ್ಕಾಗ್ಲಿ ಮತ್ತು ಇನ್ನೊಂದು ಅವರು ಕೋರ್ಟ್ ಹೇಳಿರ್ತಕ್ಕಂಥ ಒಂದು ಇನ್ನೊಂದು ದಾಖಲೆ ಅಂಶಗಳನ್ನ, ಯಾವುದೇ ಅಂಶಗಳನ್ನ ಸಿದ್ಧ ಮಾಡ್ಬೇಕು ಅಂತಂದ್ರೆ ಸೊ ಅದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಸೊ ಈ ಸಾಕಷ್ಟು ಸಮಯ ಎಲೆಕ್ಷನ್ ಕಮಿಷನ್ ಹತ್ರ ಇಲ್ಲ, ಎಲೆಕ್ಷನ್ ಕಮಿಷನ್ ಹತ್ರ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇಲ್ಲಿ ಸುಪ್ರೀಂ ಕೋರ್ಟ್ ಮಾಡ್ತಾ ಇರ್ತಕ್ಕಂಥ ಪ್ರಮುಖ ಕೆಲಸ. ಸೊ ಈ ಕೆಲಸಕ್ಕೆ ಬಹಳ ಇಡೀ ದೇಶಾದ್ಯಂತ ಒಂದು ಬೆಂಬಲ ಸಿಕ್ಕಿದೆ ಮತ್ತು ಇದನ್ನೇ ಆಧಾರವಾಗಿಟ್ಕೊಂಡು ಈ ಒಂದು ಕೋರ್ಟ್ ಆದೇಶ ನಮ್ಮ ಪರವಾಗಿದೆ ಅಂತ ಹೇಳ್ತಾ, ಸೊ ಅಲ್ಲಿ ಒಂದು ಅವ್ರಿಗೆ ಬೇಕಾದಂತ ವ್ಯವಸ್ಥೆಯನ್ನು, ಅಂದ್ರೆ ಅಲ್ಲಿ ನರೇಂದ್ರ ಮೋದಿ ಅವರು 1950 ಸೆಪ್ಟೆಂಬರ್ 17 ಜನಿಸಿದ್ರು. ನಂತರ ಅಲ್ಲಿಂದ ಅವರು ಇಲ್ಲಿವರೆಗೂ ಏನೇನು ಮಾಡ್ಕೊ ಬಂದಿದ್ದಾರೆ, 75 ವಸಂತಗಳನ್ನ ಪೂರ್ಣಗೊಳಿಸಿದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತನಾಡಾಗ್ತದೆ. ಸೊ ಈ ಒಂದು ಮಾತಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲೇ ಈಗ ನರೇಂದ್ರ ಮೋದಿ ಅವರು ಒಂದು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಹಿಟ್ಲರ್, ಮುಸೋಲಿನಿ, ಸ್ಟಾಲಿನ್ ಈ ರೀತಿಯ ಅಧಿಕಾರದ ಪಿಪಾಸುಗಳನ್ನು ಕೂಡ ಅವರು ಹೋಲಂತ ಕೆಲವು ಪ್ರದರ್ಶನಗಳನ್ನ ಮಾಡ್ತಾ ಇರ್ತಾರೆ. ಸೊ ಇಂತಹ ಪ್ರದರ್ಶನಗಳನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಸೊ ಒಂದ್ ವೇಳೆ ಈ ರೀತಿ ಆದ್ರೆ, ಅಂದ್ರೆ ಈ ರೀತಿ ತಾನು ಮೆಚ್ಚಿದ ವ್ಯಕ್ತಿ ಬೇರೆ ರೂಪದಲ್ಲಿ ಬಂದಾಗ ನಂತರ ಅಲ್ಲಿ ಆಗ್ತಕ್ಕಂಥ ಬೆಳವಣಿಗೆ ಇವೆಲ್ಲವನ್ನು ನೋಡಿದಾಗ, ಸೊ ಇಲ್ಲಿ ಈ ವ್ಯವಸ್ಥೆ ಏನಾಗುತ್ತೆ, ಈ ವ್ಯವಸ್ಥೆ ಏನಾಗುತ್ತೆ ಅನ್ನೋ ಪ್ರಶ್ನೆಯನ್ನ ಹಾಕೊಂಡ್ರೆ ಇಲ್ಲಿ ಕಾಣಿಸ್ತಕ್ಕಂಥದ್ದು ಚುನಾವಣಾ ಆಯೋಗ ಈ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶನ ಒಪ್ಪಲ್ಲ ಒಪ್ಪಲ್ಲ ಅಂತ ಹೇಳಿದ್ರು ಕೂಡ ಏನು ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದಲ್ಲಿ voter ID scam ಅನ್ನ ಚೆಕ್ ಮಾಡಿದ್ರು, ಅದನ್ನ ಬಿಟ್ರು. ಮತ್ತು ಮಹಾರಾಷ್ಟ್ರದಲ್ಲಿ 1 ಕೋಟಿಗೂ ಅಧಿಕ ಮತದಾರರ ಒಂದು ಏನಂತೀವಿ ರೆವಲ್ಯೂಷನರಿ ಇನ್ವೆಸ್ಟಿಗೇಷನ್ ಆಗಬೇಕು, ಅದು ಕೂಡ ಸಮರ್ಪಕವಾಗಿ ನಡೀತಾ ಇಲ್ಲ. ಅಂತ ಮಷಿನ್ ರೀಡಬಲ್ ಡಾಟಾವನ್ನ MC machine readable ಡಾಟಾವನ್ನ MCA ಅಂತ ಹೇಳ್ತಾ ಇದೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೊಡದೇ ಇದ್ರೆ ಆಗ ಇಡೀ ಚುನಾವಣೆ ಪ್ರಕ್ರಿಯೆ ಒಂದು ದೊಡ್ಡ ಶ್ಯಾಡೋ, ಅಂದ್ರೆ ನೆರಳಿನಲ್ಲಿ ಬಿದ್ದು ಆ ನೆರಳಿನಲ್ಲಿ ಮುಚ್ಚೋಗತಕ್ಕಂಥ ಸಾಧ್ಯತೆ. ಸೊ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶಾತ್ಮಕ ಸಲಹೆಗಳನ್ನ ಅದೇನು ನಾವು ಅದೇನು ಅನ್ವಯಿಸಬೇಕಾಗಿಲ್ಲ, ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಸುಮ್ಮನಿರಕ್ಕಾಗಲ್ಲ. ಮತ್ತು ಶುದ್ಧ, ಈ ಶುದ್ಧ ಅನ್ನೋ ಪದವೇ ತಪ್ಪು, ಇಂಥ ಪದಗಳನ್ನ ಬಳಸಬಾರ್ದು. ಏನಿದ್ರು ಸರಿಯಾಗಿದೆ, ಸರಿಯಾದ ಲಿಸ್ಟು ಅಥವಾ ತಪ್ಪಾದ ಲಿಸ್ಟು, ನಕಲಿ ಲಿಸ್ಟು ಅಥವಾ ಒರಿಜಿನಲ್ ಲಿಸ್ಟ್ ಅಂತ ಹೇಳೋದೇ ಹೊರತು ಶುದ್ಧ ಅನ್ನೋ ಪದವನ್ನ ಬಳಸಬಾರ್ದು ಅಂತ ಕೂಡ ಗೈಡ್ಲೈನ್ಸ್ ಅನ್ನು ಕೊಟ್ಟಾಗಿದೆ. ಹಾಗೆ ಇಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿದಂತಹ ಸೇವಕಿ ಅಥವಾ ಸೇವಕ ಅವರಿಗೆ ಒಂದು ವ್ಯವಸ್ಥೆ ಒಳಗಡೆ ಸನ್ಮಾನಗಳಾಗ್ಬೇಕಾಗುತ್ತೆ. ಸೊ ಇವತ್ತು ನರೇಂದ್ರ ಮೋದಿ ಅವರಿಗೆ 75 ವರ್ಷ ಆಯ್ತು, ಈ ಸನ್ಮಾನ ಆಗುತ್ತಾ? ಇವ್ರಿಗೆ RSS ನ ಮುಖ್ಯಸ್ಥ ಮೋಹನ್ ಭಾಗವತರಿಗೆ ಸನ್ಮಾನ ಆಗುತ್ತಾ ಅನ್ನೋದಾದ್ರೆ ಇಲ್ಲಿ ನಾವು ಗಮನಿಸಕ್ಕಂಥದ್ದು ಏನಂತಂದ್ರೆ, ಈ ಇಷ್ಟು ಜನರ ನಡುವೆ ಇರ್ತಕ್ಕಂಥ, ಅಂದ್ರೆ ಭಾರತ ಸರ್ಕಾರ 80 ಕೋಟಿ ಜನ, 80%, 80 ಕೋಟಿ ಜನ ಹೆಚ್ಚು ಜನಕ್ಕೆ ರೇಷನ್ ಕಾರ್ಡ್ ಕೊಡುತ್ತೆ. ಹೈಸ್ಕೂಲ್ ಸರ್ಟಿಫಿಕೇಟ್ ಮತ್ತೆ ಉಳಿದ ಒಂದು ಹೈಸ್ಕೂಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ ವಾಸಸ್ಥಳ ದೃಢೀಕರಣ ಆಗಿರ್ಬೋದು, ಇವೆಲ್ಲವೂ ಕೂಡ ಕಡಿಮೆ ದುಡ್ಡಲ್ಲೇ ಒಂದು ಸಿಗೋಕ್ಕಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಸೊ ಈ ಕಡಿಮೆ ವ್ಯವಸ್ಥೆಯಲ್ಲಿ ಅಂದ್ರೆ 2%, 14% ಇಷ್ಟು ಮಾತ್ರ ಉಳಿದ ತೆರಿಗೆ ಹಂಚಿಕೆ ಆಗಿ ಉಳಿದ 80% ಹಣ ಉಳಿತದೆ. ಈ ಹಣ ಏನಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಇಡೀ ದೇಶಾದ್ಯಂತ ವಿರೋಧ ಪಕ್ಷದ ನಾಯಕರು. ಈ ಹಣ ಏನಾಗ್ತಾ ಇದೆ? ಸೊ ಇಲ್ಲಿ ಸಣ್ಣ ಸಣ್ಣದ ಲೆಕ್ಕಗಳನ್ನು ಕೂಡ ಇಲ್ಲಿ ಲೆಕ್ಕ ಹಾಕಲಾಗ್ತಾ ಇದೆ. ಆದ್ರೆ ಹತ್ತು ಹತ್ತು ತಲೆಯ ರಾವಣ ಅನ್ನೋ ರೀತಿಯಲ್ಲಿ ಮೋದಿ ಸರ್ಕಾರದ ಭ್ರಷ್ಟಾಚಾರಗಳು ಪ್ರತಿ ನಾವು ಇಂಟರ್ನೆಟ್ ತೆಗೆದು ನೋಡಿದ್ರೆ, ಟ್ವಿಟರ್ ನೋಡಿದ್ರೆ, ಮೊರ್ಬಿ ಸೇತುವೆ ಬಿತ್ತು, ಗುಜರಾತ್ ಸೇತುವೆ ಬಿತ್ತು, ಮಹಾರಾಷ್ಟ್ರ ಸೇತುವೆ ಬಿತ್ತು, ಆಮೇಲೆ ಮಧ್ಯಪ್ರದೇಶದ ಸೇತುವೆ ಬಿತ್ತು, ಮತ್ತು ಅಲ್ಲಿಯ ರಭಸ, ಅಲ್ಲಿಯ ನೀರು ಎಲ್ಲವನ್ನು ಕೂಡ ಒಂದು ವ್ಯವಸ್ಥಿತವಾಗಿ ನೋಡಿದಾಗ ಇದನ್ನು ಸರಿ ಮಾಡಬೇಕು, ಸರಿಯಾದಂತ ವ್ಯವಸ್ಥೆಗೆ ತರಬೇಕು ಅನ್ನೋ ಪ್ರಯತ್ನವನ್ನ ಸುಪ್ರೀಂ ಕೋರ್ಟ್ ಮಾಡ್ತಾ ಇದೆ. ಸೊ ಒಂದು ವಾರದೊಳಗೆ ಸುಪ್ರೀಂ ಕೋರ್ಟ್ಗೆ ಇವರು ಮಾಹಿತಿನ ಕೊಡದೇ ಇದ್ರೆ ಸೊ ಎಲೆಕ್ಷನ್ ಕಮಿಷನ್ ಇವರಿಗೆ ತಡೆ ಹಾಕ್ತಕ್ಕಂಥ ಸಾಧ್ಯತೆ ಇದೆ. ಸೊ ಈ ತಡೆ ಹಾಕಿದ್ರೆ ಸೊ ತಮಗೆ ಬೇಕಾದ ರೀತಿಯಲ್ಲಿ ಎಲೆಕ್ಷನ್ ಕಮಿಷನ್ ಬಳಸ್ಕೊಂಡು ಗೆಲ್ಲಕ್ಕಾಗೋದಿಲ್ಲ. ಸೊ ಗೆಲ್ಲಕ್ಕಾಗೋದಿಲ್ಲ ಅಂದಾಗ ನರೇಂದ್ರ ಮೋದಿ ಏನ್ ಮಾಡ್ತಾರೆ? ಸೊ ಅವರು ಈ ಚುನಾವಣೆ ನಡೆಸ್ತಾರೆ ಮತ್ತು ಅಥವಾ ಈ ಚುನಾವಣೆ ವ್ಯವಸ್ಥೆ ವ್ಯವಸ್ಥೆ ಒಳಗಡೆ ತರೋದ್ರಿಂದ ಸೊ ಯಾರಿಗೆ ಯಾವ ಸುಳ್ಳುಗಳಿಗೆ ಅನುಕೂಲ ಆಗುತ್ತೆ, ಯಾವ ಸತ್ಯಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ನೆನಪಿಸಿ ಸಮಯಾವಕಾಶ ತೆಗೆದುಕೊಂಡು ಕೆಲಸ ಕೂಡ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಅಂದ್ರೆ ಇದರ ಜೊತೆಗೆ ಅಂತಿಮವಾಗಿ ಈ ಒಂದು ವಿಶ್ಲೇಷಣೆ ಅಂತಿಮವಾಗಿ ಮಷಿನ್ ರೀಡಬಲ್ ಡಾಟಾವನ್ನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೊಡಬೇಕು, ಆಯಾ ಆಯಾ ಪ್ರದೇಶದನ್ನು ಕೊಡ್ಲೇಬೇಕು ಅಂತ ಹೇಳಿ ಮತ್ತೊಮ್ಮೆ ಒತ್ತಾಯ ಮಾಡಲಾಗಿದೆ. ಸೊ ಇದನ್ನು ಕೊಡ್ಲೇಬೇಕಾಗುತ್ತೆ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳೇ ಹೇಳುತ್ತೆ. ಸೊ ಈ ರೀತಿ ಹೇಳಿದಾಗ ನಾವು ಕೊಡಲ್ಲ ಅಂತ ಹೇಳಿ ಹೇಳೋದಕ್ಕಾಗಲ್ಲ. ಸೊ ಈ ಹಿನ್ನೆಲೆಯಲ್ಲಿ ದೇಶಕ್ಕೆ ಅಚ್ಚೇ ಅಚ್ಚೇ ದಿನ ಬರಲಿದೆ ಅಂತ ಹೇಳಿ ಕಾಂಗ್ರೆಸ್ ಹೇಳ್ತಿದೆ. ಸೊ ಇದು ಇವತ್ತಿನ ನನ್ನ ಪ್ರಮುಖ ಸುದ್ದಿ ವಿಶ್ಲೇಷಣೆ. ಇನ್ನೂ ಸಾಕಷ್ಟು ವಿಷಯಗಳಿದಾವೆ. ಸಿದ್ದರಾಮಯ್ಯ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ 5 ವರ್ಷ ಘೋಷಣೆ ಮಾಡ್ಕೊಂಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಸೈಲೆಂಟ್ ಆಗಿದ್ದಾರೆ. ಸೊ ಅವ್ರು ಸೈಲೆಂಟ್ ಆಗಿರ್ತಕ್ಕಂಥದ್ದು ಅದು ಸೋಲಲ್ಲ, ನಾನೇ ಮುಖ್ಯಮಂತ್ರಿ, ಇನ್ಯಾರು ಇಲ್ಲ, ಡಿ.ಕೆ. ಶಿವಕುಮಾರ್ಗೆ ಯಾವುದೇ ವೋಟರ್ ಲಿಸ್ಟ್ ಇಲ್ಲ, ಯಾವುದೇ ದಾಖಲಾತಿ ಇಲ್ಲ ಅಂತ ಹೇಳಿ. ಅಂದ್ರೆ ಪ್ರತಿಯೊಬ್ಬ ನಟ ಅಥವಾ ಸಾಮಾನ್ಯ ವ್ಯಕ್ತಿಗೂ ಕೂಡ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅಥವಾ ವ್ಯತ್ಯಾಸಗಳು ಇಷ್ಟೇ. ಆಚರಣೆಗೆ ತಾರದ ಬೋಧನೆ ಸದಾ ಅಪಾಯಕಾರಿ, ಆಚರಣೆಗೆ ತರದ ಬೋಧನೆ ಸದಾ ಅಪಾಯಕಾರಿ. ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ಮತ್ತು ವಾಟ್ಸಪ್ ಮೂಲಕ ಸುಳ್ಳನ್ನೇ ಸತ್ಯ ಮಾಡ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ಅಮಿತ್ ಶಾ ಸೊ ಈಗ RSS ಇಂದ ಹೇಗೆ ಬಚಾವಾಗ್ತಾರೆ ಮತ್ತು ಮಕ್ಕಳ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಈಗ ಕುಸಿದು ಹೋಗಿದೆ. ಸೊ ಈ ಕುಸಿದು ಹೋಗಿರೋ ಕಾರಣ ಏನು ಅನ್ನೋದು ಕೂಡ ಇಲ್ಲಿ ಒಂದು ಸ್ಟಡಿ ಮಾಡ್ಬೇಕಾದ್ರೆ ಇದ್ರ ಬಗ್ಗೆ ಇನ್ನೊಂದು ಸ್ಪಷ್ಟವಾದ ಇನ್ನೊಂದು ವಿಶ್ಲೇಷಣೆ ಬರ್ತೀವಿ. ಅಲ್ಲಿವರೆಗೂ SION ಕನ್ನಡವನ್ನು ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.